ಏನಕ್ಕೆ
ಸುಮ್ಮನಿರಿ, ಅವ್ರು ಏನೋ ಮಾತಾಡ್ತಾರೆ, ಸುಮ್ಮನಿರಿ.
ಏನಕ್ಕೆ ಮಾಡ್ತೀವಿ ಅಂತ ಕೇಳಿದ್ರೆ, ಭೂಮಿ ಮೇಲೆ ಸಪ್ತರ್ಷಿಗಳು ಅಂತ ಬರ್ತಾರೆ, ಓದಿದ್ರಲ್ವಾ?
ಅರ್ಜುನ್ ಸ್ವಲ್ಪ ಹಿಂದೆ ಬಾ.
7 ಜನ ಋಷಿಗಳು. ಆ ಸಪ್ತರ್ಷಿಗಳಲ್ಲಿ ವಸಿಷ್ಠರು ಒಬ್ರು.
ಮಾಡ್ತಾ ಹಿಂದೆ ಮಾಡ್ಕೋತಾ ಇದೀವಿ
ಅವರು ಯಾರು ಗುರುಗಳು? ಸೀತಾಪತಿ ಶ್ರೀರಾಮಚಂದ್ರನಿಗೆ ಗುರುಗಳು ಅಲ್ವಾ? ಅವ್ರ ಹತ್ರದಿಂದ ಅವ್ರ ಪರ್ಮಿಷನ್ ತಗೊಂಡ್ರೆ ವಿಶ್ವಾಮಿತ್ರರು ರಾಮನ ಲಕ್ಷ್ಮಣನ ಇದಕ್ಕೆ ಕರ್ಕೊಂಡು ಹೋಗಿದ್ರು. ಎಲ್ಲಿಗೆ?
ಅವನ್ ಸಾಯಿಸಕ್ ಅವ್ರಿಗೆ
ಸಾಯಿಸೋದಕ್ಕೆ ಸೀತಾಪರಿಣಯ ಕರ್ಕೊಂಡು ಹೋಗಿದ್ರು. ಅದಕ್ಕೆ
ಮಾರೀಚ.
ಹಾಗಾಗಿ ಆ ವಸಿಷ್ಠರ ಹೆಂಡತಿನ ಪೂಜೆ ಮಾಡಿದ್ರೆ ಮಹಾಪತಿವ್ರತೆಯರಲ್ಲಿ ಅವಳು ಒಬ್ಳು. ಅಂದ್ರೆ ಕನಸು ಮನಸ್ಸಿನಲ್ಲೂ ಸಹಿತ ಅರುಂಧತಿ ದೇವಿ ಬೇರೆ ಪರಪುರುಷರ ಬಗ್ಗೆ ಯೋಚನೆ ಮಾಡಿದವರಲ್ಲ.
ನಾರ್ಮಲೇ ಮಾಡು, ಆಮೇಲೆ ಶಾರ್ಟ್ಸ್ ಮಾಡು ಬಾ.
ಹಂಗಾಗಿ ಆ ವಸಿಷ್ಠ ದೇವಿನ, ಅರುಂಧತಿ ವಸಿಷ್ಠ ದೇವಿನ ಪೂಜೆ ಮಾಡ್ತೀವಿ ಅಂತ. ಏನ್ ಮಾಡ್ತೀವಿ? ಇನ್ನೇನು ಆ ಥರದ ಪೂಜೆ ಏನ್ ಮಾಡಂಗಿಲ್ಲ ಅವ್ರಿಗೆ. ಮುತ್ತೈದೆ ಅವಳು, ಮುತ್ತೈದೆಗೆ ಬಾಗ್ನ ಕೊಡ್ತೀವಿ ಅಂತ. ಆಕ್ಚುಲಾಗಿ ಮೊದಲು ಮರದಲ್ಲಿ ತುಂಬಿ ಆ ಮರದ ಸಮೇತ ತಾಯಿಗೆ ಬಾಗ್ನ ಕೊಡ್ತಿದೀವಿ ಅನ್ಕೊಟ್ಟು ಒಂದು ಧೂಪ ದೀಪ ನೈವೇದ್ಯ ತೋರ್ಸೋರು. ಈಗ ತಟ್ಟೆಲಿ ಕೊಟ್ಟಿದ್ದಾರೆ. ಈ ತಟ್ಟೆಲಿ ಇಟ್ಕೊಂಡು ಅಮ್ಮ ತಾಯಿ ಅರುಂಧತಿ ದೇವಿ, ಆ ನಕ್ಷತ್ರ ಅಲ್ಲೇ ಇರುತ್ತೆ. ನಕ್ಷತ್ರ ಯಾವತ್ತೂ ಬದಲಾಗಲ್ಲ, ಸೂರ್ಯಚಂದ್ರ ಬದಲಾಗಲ್ಲ. ನಾವು ತಿರುಗ್ತಾ ಇರ್ತೀವಿ, ಹಾಗಾಗಿ ನಾವು ದಿಕ್ಕುಗಳು ಬದಲಾಗ್ತದೆ ಅಷ್ಟೇ. ಇದನ್ನ ಇಟ್ಕೊಂಡು ತಗೊಳ್ಳಿ, ಕೈಲಿ ಇಟ್ಕೊಂಡು ಪೂರ್ವ ತಿರ್ಕೊಳ್ಳಿ, ಮುಖ ಮಾಡಿ ಪೂರ್ವಕ್ಕೆ ಮುಖ ಮಾಡಿ ತಿರ್ಕೊಂಡು ಈ ಬಿಲ್ಡಿಂಗ್ ಮೂಲೆ ಅಗ್ನಿ ಮೂಲೆಗೆ ಅಲ್ಲಿರುತ್ತೆ ಅಂತ ಹೇಳಿ.
ಇಲ್ಲಿ ಚಿನ್ನ ಸೈಡ್ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ ಎಲ್ಲ.
ಅರುಂಧತಿ ಮಹಾದೇವಿ ಋಷಿ ಪತ್ನಿ ನಮಸ್ತುಭ್ಯಂ ದೇವರೂಪ ದೇವೇಭ್ಯೋ
ಅರುಂಧತಿ ಮಹಾದೇವಿ ಋಷಿ ಪತ್ನಿ ನಮಸ್ತುಭ್ಯಂ ದೇವರೂಪ ದೇವೇಭ್ಯೋ
ಅರ್ಜುನ್ ಸ್ವಲ್ಪ ಹಿಂದೆ ಬಾ,
ದೇವತಾಭ್ಯೋ ನಮಃ.
ದೇವತಾಭ್ಯೋ ನಮಃ.
ಸ್ವಲ್ಪ ಜರ್ಕೊಳ್ಳೋಣ ಹಂಗೆ.
ಅರುಂಧತಿ ವಸಿಷ್ಠ ದೇವತಾಭ್ಯೋ ನಮಃ.
ಅರುಂಧತಿ ವಸಿಷ್ಠ ದೇವತಾಭ್ಯೋ ನಮಃ.
ಪೂರ್ಣಪದ ತಾಂಬೂಲಂ ಸಮರ್ಪಯಾಮಿ.
ಪೂರ್ಣಫಲ ತಾಂಬೂಲಂ ಸಮರ್ಪಯಾಮಿ.
ಅವ್ರಿಗೆ ತೋರಿಸಿ ತಾಯಿಗೆ. ಅಂದ್ರೆ ನಿಮ್ಮ ಮನೆಯಿಂದ ಮರದ ಬಾಗ್ನ ಕೊಡ್ತಾ ಇದೀವಿ ತಾಯಿಗೆ ಅಂತ. ಅಲ್ಲಿ ಇಟ್ಕೊಂಡು ನೀನ್ ತಗೊಳಮ್ಮ ಇದನ್ನ ಅಕ್ಷಯ ತಟ್ಟೆ ಇಟ್ಕೊಂಡು ಮರದಲ್ಲಿ ಕೊಡ್ಬೇಕಾಗಿತ್ತು.
ಆ ತಟ್ಟೆ ಒಂಚೂರು ಕೆಳಗೆ ಇಳ್ಸೋಣ, ಮುಖ ಕಾಣಿಸ್ತಾ ಇಲ್ಲ.
ಮರ ಇಲ್ವಲ್ಲ ಇವಾಗ, ಮೊದಲೆಲ್ಲ ಏನ್ ಕೊಡೋರು?
ಪ್ರಥಮಣ್ಣ, ತಟ್ಟೆ ಒಂಚೂರು ಡೌನ್ ಅಲ್ಲಿ ಇಟ್ಕೊಳ್ರಿ, ಮುಖ ಕಾಣಿಸಲ್ಲ.
ಇಟ್ಕೊಳಮ್ಮ, ನೀನ್ ಇಟ್ಕೊಂಡು ಬಿಗ್ಗಿಯಾಗಿ ಇಟ್ಕೊಳಮ್ಮ, ಒಂಚೂರು ಬಿಗ್ಗಿಯಾಗಿ ಇಟ್ಕೊಂಡು ಆ ತಾಯಿಗೆ ಅರಿಶಿನ ಕುಂಕುಮ ತೋರ್ಸಮ್ಮ. ಅಂದ್ರೆ ಸುಮ್ಮನೆ ಹಿಂಗ್ ಪ್ರೋಕ್ಷಣೆ ಮಾಡೋದು ಅವ್ರಿಗೆ. ಅರುಂಧತಿ ಅರಿಶಿನ ಕೊಡ್ತಾ ಇದ್ದೀನಿ ಅರಿಶಿನ ಕುಂಕುಮನ ಅಂತ. ಹರಿದ್ರಾ ಚೂರ್ಣಂ ಸಮರ್ಪಯಾಮಿ, ಕುಂಕುಮ ಚೂರ್ಣಂ ಸಮರ್ಪಯಾಮಿ.
ನೀನು ಒಂದು ಮಾಡ್ತಾ ಇದೆಯಲ್ಲ,
ಅಲಂಕರಣಾರ್ಥೆ ಅಕ್ಷತೆ ಕೊಡ್ತಾ ಇದೀನಿ ಅಂತ ಅನ್ಕೊಂಡು ಅಕ್ಷತೆ ಕೊಡು.
ಮಾಡ್ಕೊ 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 ಮಾಡ್ಕೊ,
ಆ ಕಲಸದಲ್ಲಿರೋ ಒಂದು ಹೂ ತೆಗೆದು ತಾಯಿಗೆ ಹೂ ಕೊಡ್ತಾ ಇದೀನಿ ಅಂತ.
ಅಕ್ಷತೆ ಅದು, ಇದಲ್ಲ ಅದು.
ಅದನ್ನೇ ಹಾಕು.
ಅಕ್ಷತಾನ್ ಸಮರ್ಪಯಾಮಿ. ಪರಿಮಳ ಪತ್ರ ಪುಷ್ಪಾಣಿ ಅಂದ್ರೆ ಒಂದಳ ಹೂವು ಕಿತ್ತು ಹೂ ಹಾಕಿದ್ರ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಇಟ್ಕೊಡಿ ಇವಾಗ. ಇದು ಇಟ್ಕೊಳ್ಳಿ. ದಶಾಂಗ ಇಟ್ಕೊಳ್ಳಿ.
ಗಂಧದ ಕಡ್ಡಿ ಇಬ್ರು ಕೈಯಲ್ಲಿ ಇಟ್ಕೊಂಡು ಒಟ್ಟಿಗೆ ಮಾಡ್ಬಿಡು.
ದಶಾಂಗಂ ಕುಗ್ಗುಲೋ ಭೇದಂ ಆ ದಿಕ್ಕಿಗೆ ಮುಖ ಮಾಡ್ಕೊಂಡು ಅದು ತೋರಿಸಿ.
ಮನೋಹರಂ ಕಪಿಲಾಕೃತಯುಕ್ತಂ ಧೂಪೋಯಂ ಪ್ರತಿಗೃಹತಾಂ ಧೂಪಮಾಗ್ರಾಪಯಾಮಿ.
ವನಸ್ಪತ್ಯುದ್ಭವೋ ಧೂಪೋ ಗಂಧಾಢ್ಯೋ ಗಂಧಮುತ್ತಮಃ ಆಗ್ರೇಹ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠಾಂ ಧೂಪಮಾಘ್ರಾಪಯಾಮಿ.
ಅರುಂಧತಿ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ.
ಅರುಂಧದೇವಸ್ಥಾಭ್ಯಾಂ ನಮಃ. ಪ್ರತ್ಯಕ್ಷ ಧೂಪಂ ದರ್ಶಯಾಮಿ. ಧೂಪಾನಂತರೇ ಕುಡೀರಿ.
ಬೋನ್ ಸರ್ ಹೇಳಿ.
ಒಂದು ಫೋಟೋ ಕೊಟ್ಬಿಡಿ ಸದ್ಯಕ್ಕೆ, ಆಮೇಲೆ ನಿಮ್ಗೆ ತೋರ್ಸ್ಕೊತಾರೆ. ಕೈ ಇಟ್ಕೊಳ್ಳಮ್ಮ.
ಏ
ಧೂಪಮಾಘ್ರಾಪಯಾಮಿ. ಒಂದು ಕೈಲಿ ಮಾಡಬಾರ್ದು ಅಂತ.
ಸರ್, ಇಲ್ಲ ಇಲ್ಲ ಇಲ್ಲ, ಈ ಕಾರ್.
ಆಯ್ತಾ?
ಬಿಡ ಬಿಡು ಲಕ್ಷ್ಮಣ ಅಂದ್ರ.
ಕುಡೀಲಿಲ್ಲ. ಧೂಪಮಾಘ್ರಾಪಯಾಮಿ. ಧೂಪಾನಂತರ ಈಗ ಇಬ್ರು ಇಟ್ಕೊಳ್ಳಿ ಒಂದ್ಸತಿ. ತೋರಿಸಿ ಇವಾಗ ತಾಯಿಗೆ.